ಕೀರ್ತಿ, ಎಲ್ಲಿಂದ ಬಂದಿದೀಯಾ?
ಹೊನ್ನಾಳಿಯಿಂದ.
ಹೊನ್ನಾಳಿ.
ಹೊನ್ನಾಳಿ ಹತ್ರ ಹಳ್ಳಿ ಪಕ್ಕ
ಗಂಟ್ಯಾಪುರ ಅಂತ ನಮ್ಮ ಊರು.
ಗಂಟಾಪುರ.
ಗಂಟಾ
ಯಾವೂರು?
ಗಂಟ್ಯಾಪುರ, ಹೊನ್ನಾಳಿ ಹತ್ರ ಗಂಟ್ಯಾಪುರ.
ಗಂಟಾಪುರ ಅಂತ.
ಕಂಟಾಪುರ. ಇಲ್ಲಿ ಯಾಕೆ ಬಂದಿರಿ?
ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀವಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದೆ ಬಂದಾಳೆ.
ಶಾಲೆ ಬಿಟ್ಟು ಯಾಕೆ ಬಂದಿಯಲ್ಲ?
ಅವ್ರ ಅಮ್ಮ ಅಪ್ಪ ನೋಡ್ಕೊಂಬರ ಅಂತ ಬಂದ.
ಭಾಳ ದಿವಸ ಆಯ್ತು ನಾವು ಬಂದಿಲ್ಲಿ, ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು.
ನಿನ್ನೆನೆ ಬಂದಾಳೆ.
ನಿನ್ನೆ ಸಾಯಂಕಾಲ ಬಂದಿದ್ದಾರೆ.
ಅಲ್ಲಿ ಯಾವ ಸ್ಕೂಲಾಗ ಓದ್ತಿ?
ಹೊನ್ನಾಳಿ.
ತರ್ನಳ್ಳಿ ಅಂತ ಐತೆ ಗೊತ್ತಾ, ಅಲ್ಲಿ ಈಗ ಹೊಸ್ದಾಗಿ ಕಟ್ಟಿದಾರಲ್ಲ, ಅಲ್ಲಿ ಸೇರ್ಸಿರೋದು.
ಹಾಂ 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 ಮತ್ತೆ ಸ್ಕೂಲ್ಗೆ ಹೋಗಲ್ವಾ?
ಹೋಗ್ತೀವಿ.
ಯಾವಾಗ ಹೋಗ್ತಿ?
ನಾಡಿದ್ದು
ನಾಳೆ ಹೋಗ್ತಾ
ನಾಳೆ ಹೋಗ್ಕಳೆ.
ಶನಿವಾರ, ಭಾನುವಾರ ಹೋಗ್ತಾಳೆ.
ಇದ್ದೀನಿ ಊರಿಗೆ.
ಹೌದಾ? ಬಿಟ್ಟು ಬಂದು ಎಷ್ಟು ದಿವಸ ಆಯಿತು?
ಮೂರು ದಿವಸ ಆಯಿತು.
ಹಾಂ, ಮತ್ತೆ ಯಾವಾಗಲೂ ಹಿಂಗೆ ಬರ್ತಿರ್ತೀಯಾ?
ಇಲ್ಲ, ಇವತ್ತ ಫಸ್ಟ್ ಬಂದಿರೋದು.
ಹೌದಾ? ಮತ್ತೇನು ಕೆಲಸ ಕೆಲಸ ಎಲ್ಲ ಮಾಡಿಕೊಂಡು ಶಾಲೆ ಬಿಟ್ಟು
ಸುಮ್ಮನೆ ಬಂದಾಳೆ.
ನೀವು?
ನೋಡ್ಕೊಂಡು ಹೋಗೋಣ ಅಂತ ಬಂದಾಳೆ, ನೋಡ್ಕೊಂಡು ಹೋಗೋಣ ಅಂತ.
ಹಾಂ, ವಾಪಸ್ ಯಾವಾಗ ಹೋಗ್ತೀನಿ ಹೇಳು.
ನಾಳೆ.
ಭಾನುವಾರ ಹೋಗ್ಕಳೆ.
ಹಾಂ, ನಿಮ್ಮ ಫೋನ್ ನಂಬರ್ ಇದೆಯಾ? ಅವ್ರ ಮೆಸ್ಸಿಗೆ ಹೇಳ್ತೀನಿ ನಾನು.
ಇಲ್ಲ,
ಆ ಶಾಲೆ ಊರ ಹೆಸರೇನಮ್ಮ?
ತರ್ನಳ್ಳಿ.
ತರ್ನಹಳ್ಳಿ,
ಹ್ಞೂ
ತರಗನಹಳ್ಳಿ.
ತರಗನಹಳ್ಳಿ, ಹೊನ್ನಾಳಿ ತಾಲೂಕು.
ಹ್ಞೂ
ಹಾಂ,
H P S Taraganahalli.
So ಸ್ಕೂಲ್ಗೆ ಹೋಗ್ಬೇಕಮ್ಮ, ಕಳಿಸ್ಬೇಕು. ನಾನು ಇನ್ನೂ ಮೂರು ದಿನ ಬಿಟ್ಟು ಬರ್ತೀನಿ. ನೀನು ಇಲ್ಲೇ ಇದ್ರೆ ಇಲ್ಲೇ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ಇಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ.
ಹ್ಞೂ
ಅಲ್ಲಿ ಹೋಗ್ತೀವಿ ಕರೆಕ್ಟು. ಈಗ ನೀನೊಂದು ವಾರ ಇಲ್ಲಿ ಇದೆಯಲ್ಲಮ್ಮ, ಒಂದು ವಾರನೇ ಇಲ್ಲಿ ಹತ್ರ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ, ಬಾ ಹೋಗೋಣ. ಕಳಿಸ್ಬೋದಲ್ಲಮ್ಮ?
ಭಾನುವಾರ ಹೋಗ್ತಾಳೆ, ಭಾನುವಾರ ಹೋಗ್ತಾಳೆ.
ಹಾಂ,
ಭಾನುವಾರ ಊರಿಗೆ ಕಳ್ಸಾರ.
ಭಾನುವಾರ ಹೋಗ್ತೀರಾ?
ಹಾಂ,
ಸೋಮವಾರ ಸ್ಕೂಲಿಗೆ ಹೋಗ್ಬೇಕಲ್ಲ, ಭಾನುವಾರ
ಹ್ಞೂ ಸರಿ ತಗೋ.
ಕೆಲಸಕ್ಕೆ ಅವ್ರನ್ನ ನೋಡಮ್ಮ, ಕೆಲಸಕ್ಕೆ ಇಟ್ಕೊಬಾರ್ದು,
ಹೋಗ್ತಾಳೆ.
ಇಲ್ಲ ಇಲ್ಲ,
ಚಿಕ್ಕ ಮಕ್ಕಳು, ಅವ್ರ ಕಡೆಯಿಂದ ದುಡಿಸ್ಬಾರ್ದು.
ಕೆಲಸ ಏನು ಮಾಡ್ತಾ ಇಲ್ಲ,
ಕೆಲ್ಸಕ್ಕೆ
ಹಾಂ
ಅವ್ರ ತಾಯಿ ಮಾಡ್ತಾ
ಬಂದಿಲ್ಲಲ್ಲ ಇಲ್ಲಿ.
ಕೆಲಸ ಇಲ್ಲ ಸರ್.
ಇದಾರೆ ಅಂತೇಳಿ ಬಂದು ಈಗ ಒಂಚೂರು ಇದ್ದೆ, ಕಬ್ಬೆತ್ ಕೊಡ್ತಾ ಇದ್ದಾರೆ ಅಷ್ಟೇ.
ಹಾಂ, ಅಲ್ಲ ಆದ್ರೂ ಏನಾಗುತ್ತೆ, ಓದೋದು ಬಿಟ್ಟು ಈ ಕೆಲಸಕ್ಕೆ ಮಾ ರೂಢಿ ಮಾಡ್ಕೊಂಡ್ರೆ.
ಮೂರು ತಿಂಗಳಾಯ್ತು ಅವ್ರ ತಂದೆ ತಾಯಿ ಇಲ್ಲಿ ಬಂದು,
ಹೌದು, ಮತ್ತೆ ಬಿಟ್ಬಿಡ್ತಾರೆ
ಹಾಂ,
ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ನೆನ್ನೆ ಬಂದಿದ್ದಾಳೆ.
ಅದೇ ಅದೇ ಅದೇ.
ನಾಡಿದ್ದು ಹೋಗ್ತಾಳೆ.
ಭಾನುವಾರ.
ಓ, ಸ್ಕೂಲ್ಗೆ ಹೋಗ್ಬೇಕಮ್ಮ. ನಮಸ್ಕಾರ, ಬರ್ತೀನಾ?
ಹಾಂ, ನಮಸ್ಕಾರ.